Welcome to Maneoota Cookingchannel. ಇವತ್ತು ನಾವು ಕೇಸರಿ ಎಲ್ಲ ಏನು ಬಳಸದೆ kesaribath ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ತುಂಬ ಈಸಿ ರೆಸಿಪಿ ಇದು, ತುಂಬ ಬೇಗ ಮಾಡ್ಬೋದು. ಮನೇಲಿ ಉಪ್ಪಿಟ್ಟು ಏನಾದರೂ ಮಾಡಿದಾಗ ಚೌಚೌ ಬಾತ್ ಅಂತೀವಲ್ವ, ಸ್ವಲ್ಪ ಉಪ್ಪಿಟ್ಟು kesaribath ಈ ಥರ ತಿಂದರೆ ಟೇಸ್ಟಿಯಾಗಿರುತ್ತೆ, ತುಂಬ ಡಿಫ್ರೆಂಟಾಗಿರುತ್ತೆ. ಒಂದ್ಸತಿ ಈ ಥರ ಟ್ರೈ ಮಾಡಿ ನೋಡಿ. ಮೊದಲು ಒಂದು ಪ್ಯಾನಿಗೆ ಒಂದೇ ಒಂದು ಸ್ಪೂನ್ ತುಪ್ಪ ಹಾಕಿಕೊಳ್ಳಿ. ನಾವು ಇವತ್ತು ಚಿರೋಟಿ ರವೆ, ಈ ಕಪ್ಪಲ್ಲಿ ಚಿರೋಟಿ ರವೆ ಒಂದೇ ಒಂದು ಕಪ್ ತೊಗೊಂಡಿದ್ದೀವಿ. ಸ್ವಲ್ಪನೇ ಮಾಡ್ತಾ ಇರೋದು ನಾವು. ಅದಕ್ಕೆ ನೀವು ನಿಮಗೆ ಜಾಸ್ತಿ ಮಾಡಬೇಕು ಅಂದರೆ ನೀವು ಒಂದು ಗ್ಲಾಸ್, ಒಂದು ಕಪ್ ಬದಲು 2 ಕಪ್ 3 ಕಪ್ ಹಂಗೆ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಅದನ್ನು ಚೆನ್ನಾಗಿ ಚಿರೋಟಿ ರವೆನೆಲ್ಲ ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಬೇಕು. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಹುರಿಬೇಕು, ಆವಾಗಲೇ kesaribath ರುಚಿ ಬರೋದು. ಚೆನ್ನಾಗಿ ಹುರಿದ್ರೇ. ಯಾವಾಗಲೂ ಬರೀ ಉಪ್ಪಿಟ್ಟು ತಿಂದು ತಿಂದು ಬೋರ್ ಆಗಿದ್ದರ ಜೊತೆ ಸ್ವಲ್ಪ kesaribath ಸ್ವಲ್ಪ ತಿಂದರೆ ತುಂಬಾ ರುಚಿಯಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ. ಯಾರಾದರೂ ಗೆಸ್ಟ್ ಬಂದಾಗಲೂ ಈ ಥರ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಅದೆಲ್ಲ ಇವಾಗ ಹುರಿದು ಆಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಬೇರೆ ಇನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀವಿ. 1 ಕಪ್ ಚಿರೋಟಿ ರವೆಗೆ 2 ಕಪ್ ನೀರು ಹಾಕ್ಕೊಬೇಕು. ಅದೇ ಪ್ಯಾನಿಗೆ 2 ಕಪ್ ನೀರು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊತಾ ಇದ್ದೀವಿ. ನೀರನ್ನ ಕುದಿಬೇಕಿದು. ಕುದ್ದ ನಂತರ, ಇವಾಗ ಕುದ್ದಿದೆ ನೋಡಿ, ಕುದ್ದ ನಂತರ ನಾವು ಚಿರೋಟಿ ರವೆನ ಎಲ್ಲ ಚೆನ್ನಾಗಿ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ನೀರಿನಲ್ಲಿ. ಸ್ವಲ್ಪನೂ ಗಂಟಿರಬಾರ್ದು, ಗಂಟಿದ್ರೆ ಚೆನ್ನಾಗಿರಲ್ಲ. ಇದಕ್ಕೆ ಬೇಕಂದರೆ ನೀವು ಇತ್ತು ಅಂದರೆ ಕೇಸರಿನೂ ಹಾಕ್ಕೊಬೋದು. ಕೇಸರಿ ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾವು ಬರೀ ವೈಟ್ kesaribath ಮಾಡ್ಕೊತಾ ಇದ್ದೀವಿ. ಕೇಸರಿ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ, ಕಲರ್ ಚೇಂಜ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ನಂತರ ಇದಕ್ಕೆ ನಿಮಗೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾವು ಒಂದು ಕಪ್ಪೆ ಚಿರೋಟಿ ರವೆಗೆ 1 ಕಪ್ ಸಕ್ಕರೆ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ. ನೀವು ಸಕ್ಕರೆ ಕಮ್ಮಿ ತಿನ್ನೋಂಗಿದ್ರೆ ಕಮ್ಮಿ ಹಾಕ್ಕೊಬೋದು. ಸ್ವಲ್ಪ ಏಲಕ್ಕಿನ ಕುಟ್ಟಿ ಪುಡಿ ಮಾಡ್ಕೊಂಡಿರೋದನ್ನ ಹಾಕ್ಕೊಂಡಿದ್ದೀವಿ, ಒಂದೇ ಒಂದು ಚೂರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದೆಲ್ಲ ಮಿಕ್ಸ್ ಆಗೋ ಅಷ್ಟರಲ್ಲಿ ಇನ್ನೊಂದು ಚಿಕ್ಕ ಬಾಣಲಿನಲ್ಲಿ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಡ್ರೈ ಫ್ರೂಟ್ಸ್, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ನಿಮ್ಗೆ ಏನು ಬೇಕೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹುರಿದು ಬಿಟ್ಟು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಅಷ್ಟೇ. ಕಲಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಅದನ್ನೆಲ್ಲ, ದ್ರಾಕ್ಷಿ ಗೋಡಂಬಿ ಎಲ್ಲ. ಅಷ್ಟೇ, kesaribath ಸವಿಯಲು ಸಿದ್ಧ. ತುಂಬ ಈಸಿ ಮಾಡೋಕ್ಕಂತೂ, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕೇಸರಿ ಇತ್ತು ಅಂದರೆ ನೀವು ಕೇಸರಿನೂ ಹಾಕ್ಕೊಳ್ಳಿ, ಕೇಸರಿ ಇರಲಿಲ್ಲ ಅದಕ್ಕೆ ನಾವು ಹಾಕ್ಕೊಂಡಿಲ್ಲ. ನಿಮಗೆ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.